ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ಸಹಯೋಗದಲ್ಲಿ ತಾಲೂಕು ಘಟಕದ ನೇತೃತ್ವದಲ್ಲಿ ಸಂಘದ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಪಟ್ಟಣದ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಒಂಬತ್ತು ದಿನಗಳಿಂದ ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಬೆಂಬಲ ಸೂಚಿಸಿದರು. ಕರವೇ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅವಳಿ ಜಿಲ್ಲಾ ಉಸ್ತುವಾರಿ ಅಶೋಕ್ ಹಾರಿವಾಳ್ ಬೆಂಬಲ ಸೂಚಿಸಿ ಮಾತನಾಡಿ, ಫೆಬ್ರವರಿ ಹತ್ತರಿಂದ ಗ್ರಾಮ ಆಡಳಿತಾಧಿಕಾರಿಗಳು ನಡೆಸುತ್ತಿರುವ ಮುಷ್ಕರದಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗುತ್ತಿದ್ದು, ಕೂಡಲೇ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಬೇಡಿಕೆಗಳನ್ನು ನ್ಯಾಯಯುತವಾಗಿ ಈಡೇರಿಸಬೇಕು ಹಾಗೂ ಸಾರ್ವಜನಿಕರ ಕೆಲಸ ಕಾರ್ಯಗಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ಆಗ್ರಹಿಸಿದರು. ಗ್ರಾಮ ಆಡಳಿತಾಧಿಕಾರಿ ಸಂಘದ ತಾಲೂಕಾ ಅಧ್ಯಕ್ಷ ಸಿದ್ದು ಶಿರ್ಸಾಡ್ ಕೂಡ ಮಾತನಾಡಿದರು. ನಮ್ಮ ಬೇಡಿಕೆ ಈಡೇರಿಕೆಗಾಗಿ ಈಗಾಗಲೇ ಮೇಲಾಧಿಕಾರಿಗಳೊಂದಿಗೆ ಎರಡು ಮೂರು ಸುತ್ತಿನ ಮಾತುಕತೆ ನಡೆದಿದೆ. ಫೆಬ್ರವರಿ ಹದಿನೆಂಟರಂದು ಸಂಜೆ ಬೇಡಿಕೆ ಈಡೇರುವ ಸಾಧ್ಯತೆ ಇದೆ ಎಂದರು. ಇದೇ ಸಂದರ್ಭದಲ್ಲಿ ಸಂಘದ ಕೋಲಾರ ತಾಲೂಕಾ ಅಧ್ಯಕ್ಷ ಬಿಎನ್ ಜಿದ್ದಿಮನಿ, ನಿಡಗುಂದಿ ತಾಲೂಕಾ ಅಧ್ಯಕ್ಷ ನಾನಗೌಡ ಪಾಟೀಲ್, ಬಿಬಿ ಕಮತ್, ರಮಾನಂದ್ ಚಕಡಿ, ಸಂಜು ಜಾಧವ್, ಕಾಂಚನಾ ಸಂದೀವನಿ, ಎಸ್ಎಂ ಇಬ್ರಾಹಿಂಪುರ್ ತಾಲೂಕು ಸಂಘದ ತಾಲೂಕಾಧ್ಯಕ್ಷ ನಿರ್ಮಲಾ ಯಡ್ರಾಮಿ, ಕರ್ವೆ ಕಾರ್ಯಕರ್ತರಾದ ಭೀಮನಗೌಡ ಬಿರಾದಾರ್, ಮಡುಗೌಡ ಬಾವಿಕಟ್ಟಿ, ರವಿ ವಡ್ಡರ್, ಅಬ್ದುಲ್ ರಹಮಾನ್, ನಬೀಶಾ ಪರ್ವೇಶ್, ಶಿವಲಿಂಗ್ ಇಬ್ರಾಹಿಂಪುರ್, ರಿಯಾಜ್ ಕೊಣ್ಣೂರ್, ಶಿವಪ್ಪ ಮಾದರ್, ಗುರುಸಿದ್ದಪ್ಪ ಬಿರಾದಾರ್, ಶರಣು ಇವಣಗಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕೆಲಸ ಮಾಡುವಂತ ಶಕ್ತಿ ಯಾರಿಗಾದ್ರೂ ಸಿಗ್ತದಂದ್ರ ಅದು ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸಿಗ್ತದ. ಇಲ್ಲಿಕಪ್ಪ ಅಂದ್ರೆ ಏನಾಗ್ಬಿಡ್ತದಪ್ಪ ಅಂದ್ರ ಅವ್ರ ಪರಿಸ್ಥಿತಿ ಹೆಂಗಾಗ್ಯದ, ನುಂಗ್ಲಾರ ತುತ್ತಾಗ್ಯದ. ಈ ಸದ್ದ ಸಾದಾ ತಗೊಂಡ್ಬರೋದು ಈಗ ಸ ರಾತ್ರಿ ಬೆಳತಾನೆ ಇಲ್ಲಿ ಕೂತ್ ಕೆಲಸ ಮಾಡೋ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಆ ತರ ಆಗ್ಬಾರ್ದು. ಅವ್ರವ್ರ ಏನ ಆ ಗ್ರಾಮ ಲೆಕ್ಕಾಧಿಕಾರಿಗಳ ಕಚೇರಿ ಏನಿರ್ತದ ಅವ್ರವ್ರ ಕಚೇರಿಯಲ್ಲಿ ಒಂದು ಒಳ್ಳೆಯ ಕೋಣೆಯನ್ನು ನಿರ್ಮಾಣಿಸಿ ಒಂದು ಲ್ಯಾಪ್ಟಾಪ್ ಕೊಟ್ರ ಅಲ್ಲಿದಲ್ಲಿ ಅವ್ರ ಕೆಲಸಗಳನ್ನ ಮಾಡಿ ಕಿಸಿಂದ ಕಂಪ್ಯೂಟರ್ ಮುಖಾಂತರ ಸರ್ಕಾರಕ್ಕೆ ಮನೋ ಏನು ರೈತರಿಗೆ ಅನ್ಯಾಯ ಆಗ್ಯದ ಮತ್ತ ಏನು ಸೌಲಭ್ಯಗಳು ಬರ್ಬೇಕು ಅಲ್ಲಿದಲ್ಲೇ ಕೂತ್ ಕಿಸಿಂದ ಅವ್ರಿಗೆ ಮನವರಿಕೆ ಮಾಡ್ಬೇಕು. ದಿನ ಹೊತ್ತೊಂಟ್ರ ಅಲ್ಲೊಮ್ಮೆ ಇಲ್ಲೊಮ್ಮೆ ಅಡ್ಡಾಡಿ ಸುತ್ತಳ್ಳಿ ಅಡ್ಡಾಡಿ ಕಿಸಿಂದ ಹೈರಾಣ ಆಗೋದು ಮಾಡಬಾರ್ದು. ಸರ್ಕಾರ ಆದಷ್ಟು ಶೀಘ್ರದಲ್ಲಿ ಇದನ್ನ ಕೈಗೆತ್ಕೋಬೇಕು. ಒಂದು ವೇಳೆ ನೀವು ಏನಾದರೂ ಇದರಲ್ಲಿ ತಾರತಮ್ಯ ತೋರಿಸಿದೇ ಕರೆ ಆದ್ರ ಕರ್ನಾಟಕ ರಕ್ಷಣಾ ವೇದಿಕೆ ಗ್ರಾಮ ಆಡಳಿತ ಈ ಅಧಿಕಾರಿಗಳ ಜೊತೆ ಸದಾ ಬೆನ್ನೆಲುಬಾಗಿ ನಿಲ್ಬೇಕಾಗ್ತದ ಅಂತ ಹೇಳಿ ಘಂಟಾಘೋಷವಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿ ಜಿ ಪಿ ಆರ್ ಎಸ್ ಅವು ಇಂಥವು ಅಂಥವು ಇಂಥವು ಅಂತ ಹೇಳಿ ಹೊಲಗಳನ್ನ ಇದು ಮಾಡೋದು, ಪರಿಶೀಲನೆ ಮಾಡೋದು ಇವೆಲ್ಲ ಬಂದವು. ಅದ್ರ ಸಲಂದ ಇವರ ಬೇಡಿಕೆಗಳು ಏನು ಬಹಳ ಸಾಮಾನ್ಯ ಬೇಡಿಕೆ, ಇವು ಬಹಳ ದೊಡ್ಡ ಬೇಡಿಕೆ ಇಟ್ಟಿಲ್ಲ ಇವರು. ಇವ್ರ ಬೇಡಿಕೆ ಎಂತದಪ್ಪ ಅಂದ್ರ ರೈತರ ಅನುಕೂಲಕ್ಕೋಸ್ಕರ ಬೇಡಿಕೆಗಳನ್ನ ಇಟ್ಟಾರ ಅವರು. ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಜೀವನ ಉಪಾಯಕ್ಕಾಗಿ ಏನು ಬೇಡಿಕೆ ಇಟ್ಟಿಲ್ಲ. ಆದ್ರೂ ಕೂಡ ಅವರು ಬೇಡಿಕೆ ಇಟ್ಟಿದ್ದು ಏನಪ್ಪಾ ಅಂದ್ರ ಅವರಿಗೆ ಮೂಲಭೂತ ಮೂಲಭೂತ ಸೌಲಭ್ಯ ಎಂತವಪ್ಪ ಅಂದ್ರ ಒಂದು ಒಳ್ಳೆ ಲ್ಯಾಪ್ಟಾಪ್ ಆಗಿರ್ಬೋದು, ಒಂದು ಒಳ್ಳೆ ಕುರ್ಚಿ ಆಗಿರ್ಬೋದು, ಒಂದು ಅವರಿಗೆ ಆದಂತ ಒಂದು ಸಿಸ್ಟಮ್. ಯಾಕಂದ್ರೆ ರೈತರ ಕೆಲಸ ಮಾಡ್ತಾರ, ಒಂದೊಂದ್ ಸಾಜ ಇರುದಿಲ್ಲ ಅವರಿಗೆ, ಮೂರ್ನಾಲ್ಕು ಹಳ್ಳಿಗಳ ಸಾಜ ಇರ್ತಾವ. ಎಲ್ಲ ರೈತರ ದೇಶದ ಬೆನ್ನೆಲುಬನ್ನ ಕಾಯೋರು ಯಾರು ಇದ್ರ ಇದೇ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು. ಯಾಕಪ್ಪ ಅಂದ್ರೆ ಒಳ್ಳೆ ಮಾರ್ಗದರ್ಶನವನ್ನ ನೀಡಿ ರೈತರಿಗೆ ಅನುಕೂಲ ಆಗಂತ ಕೆಲಸವನ್ನು ಯಾರಾದ್ರೂ ಮಾಡ್ತಿದ್ರ ಅದು ನಮ್ಮ ಗ್ರಾಮದ ಆಡಳಿತ ಅಧಿಕಾರಿಗಳ ಅಂತೇಳಿ ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಇವತ್ತಿನ ಒಂದು ತುತ್ತು ಅನ್ನ ತಿನ್ಬೇಕಾದ್ರ ದೇಶದ ಬೆನ್ನೆಲುಬು ರೈತ ಅನಸ್ಕೊಂಡವನು ನೆನೆಸ್ತೇವೆ ಹೆಂಗ, ಅದೇ ತರ ಗ್ರಾಮ ಲೆಕ್ಕಾಧಿಕಾರಿಗಳ ಆಡಳಿತ ಅಧಿಕಾರಿಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸಲೇಬೇಕು. ಯಾಕೆ ನೆನೆಸ್ಬೇಕಪ್ಪ ಅಂದ್ರ ನಮ್ಮ ರೈತ ಮುಗ್ಧ ರೈತರು ಇರ್ತಾರ, ಅನಕ್ಷರತರು ಇರ್ತಾರ, ಅವರಿಗೆ ಅಕ್ಷರ ಜ್ಞಾನದ ಜೊತೆಗೆ ಅವರಿಗೆ ಅರಿವನ್ನು ಮೂಡಿಸುವಂತ ಕೆಲಸ ಯಾರಾದ್ರೂ ಮಾಡ್ತಿದ್ರ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಇಚ್ಛೆ ಬಯಸ್ತೇನೆ. ಅವರೇ ನಮ್ಮ ರೈತರಿಗೆ ಸರಿಯಾದ ಮಾರ್ಗದರ್ಶನವನ್ನ ನೀಡದೆ ಹೋದ್ರ ಮುಂದೆ ನಮ್ಮ ರೈತರಿಗೆ ಯಾವುದೇ ಬರ್ತಕ್ಕಂಥ ಸರ್ಕಾರದಿಂದ ಬರ್ತಕ್ಕಂಥ ಮೂಲ ಸೌಲಭ್ಯಗಳು ಸರಿಯಾಗಿ ಮುಡ್ತು ಮುಟ್ಟುವುದಿಲ್ಲ. ಅದರ ಸಲುವಾಗಿ ಅವ್ರ ಏನ್ ಬೇಡಿಕೆ ಅಂದ್ರ ನಮ್ಮಿಂದ ರೈತರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಟುಕೊಂಡು ಇವತ್ತಿನ ದಿನ ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ಅನಿರ್ದಿಷ್ಟ ಕಾಲ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಾರಲ್ಲ, ಅವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ, ನಮ್ಮೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣ ಜೀವ ಜೀವಕ್ಕೆ ಜೀವವಾಗಿ ನಿಮಗೆ ನಾವು ಬೆಂಬಲವನ್ನ ವ್ಯಕ್ತಪಡಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಿಮಗೆ ಘಂಟಾಘೋಷವಾಗಿ ಮಾತು ಕೊಡ್ತೇನೆ. ನಾವು ಸಂಪೂರ್ಣವಾಗಿ ಬೆಂಬಲವಾಗಿ ನಿಲ್ಲುತ್ತೇವೆ. ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರು ನಾರಾಯಣಗೌಡರಿಗೆ ಸಹಿತ ಸನ್ಮಾನ್ಯ ಶ್ರೀ ನಾರಾಯಣಗೌಡರಿಗೆ ಸಹಿತ ತಿಳಿಸುತ್ತಾ ಅವ್ರಿಗೆ ಸುಖಕ್ಕೆ ಗಮನಕ್ಕೆ ತಂದು ನಿಮಗ ಒಂದು ಒಳ್ಳೆ ಒಂದು ಸರ್ಕಾರ ಮನಸ್ಸು ಮಾಡಿದ್ರೆ ಏನ್ ದೊಡ್ಡದಲ್ಲ, ನೀವೇನ್ ಕಂಡಾಬಿಟ್ಟಿ ನಮ್ಗೆ ದೊಡ್ಡ ತುಟ್ಟಿ ತುಟ್ಟಿ ಬತ್ತಿ ಕೊಡ್ರಿ, ಅಷ್ಟು ಪಗಾರ ಕೊಡ್ರಿ, ಎಷ್ಟು ಪಗಾರ ಕೊಡ್ರಿ ಅಂತಲ್ಲ. ಒಂದು ರೈತರ ಕೆಲಸ ಮಾಡ್ಲಕ್ಕ ಒಂದು ಲ್ಯಾಪ್ಟಾಪ್ ಆಗಿರ್ಬೋದು, ಒಂದು ಒಳ್ಳೆ ಒಂದು ಒಂದು ಕಂಪ್ಯೂಟರ್, ಯಾವುದೇ ಏನೇ ಒಂದು ಒಂದು ಒಳ್ಳೆ ರೈತರ ಕೆಲಸ ಮಾಡಂತದ್ದು ಒಂದು ಮಷಿನರಿಯನ್ನ ಕೊಡ್ರಿ ಅಂತ ಹೇಳಿ ಕಿಶಿಂದ ಬೇಡಿಕೆಯನ್ನು ಇಟ್ಟಿರಿ. ಒಂದು ಒಳ್ಳೆ ನಮಗೆ ಆದಂತ ಒಂದು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ನಮಗೆ ಆದಂತ ಒಂದೊಂದು ಸಾಧಾದವರಿಗೆ ಒಂದೊಂದು ಲ್ಯಾಪ್ಟಾಪ್ ಆಗಿರ್ಬೋದು, ಇಂಥವೆಲ್ಲ ಬೇಡಿಕೆಗಳನ್ನ ಇಟ್ಟಿರಲ್ಲ, ಅದು ಬಹಳ ಒಳ್ಳೆ ಬೇಡಿಕೆಯನ್ನು ಇಟ್ಟಿರಿ. ಕೆಲವೊಂದು ಅಧಿಕಾರಿಗಳು ಇರ್ತಾರ, ನಮ್ದು ಅಟ್ಟು ಬತ್ತಿ ಆಗ್ಬೇಕು ಇಟ್ಟು ಬತ್ತಿ ಆಗ್ಬೇಕು ನಿಗದಿಪಡಿಸಿ ಅದರ ಬರ್ದಿರ್ತಾರ, ನಮ್ಗೆ ಇಟ್ಟು ಪಗಾರ ಆಗಬೇಕು ಅಟ್ಟು ಪಗಾರ ಆಗ್ಬೇಕಂತೇಳಿ. ನಿಮ್ಮ ಬೇಡಿಕೆಗಳು ಬಹಳ ಒಳ್ಳೆ ಬೇಡಿಕೆಗಳನ್ನ ಇಟ್ಟಿರಿ. ಆ ಬೇಡಿಕೆಗಳಿಗೆ ಆದಷ್ಟು ಸರ್ಕಾರ ಶೀಘ್ರದಲ್ಲೇ ಮುತುವರ್ಜಿಯನ್ನು ವಹಿಸಿ ನಿಮ್ಮ ಬೇಡಿಕೆಯನ್ನು ಈಡೇರಿಸಬೇಕು. ಒಂದು ವೇಳೆ ಈಡೇರಿಸದೆ ಹೋದ್ರ ನೀವು ಇಟ್ಟಂತ ಒಂಬತ್ತು ದಿನಗಳ ಕಾಲ ಎಲ್ಲ ಇನ್ನ ಒಂದು ತಿಂಗಳ ಸದಕ್ಕೆ ಇಟ್ಟಿರಿ, ಅದು ಯಾರಿಗೆ ಪೆಟ್ಟು ಬೀಳ್ತದಪ್ಪ ಅಂದ್ರ ದೇಶದ ಬೆನ್ನೆಲುಬಾದಂಥ ರೈತರಿಗೆ ಪೆಟ್ಟು ಬೀಳ್ತದ. ಅದನ್ನು ಗಮನದಲ್ಲಿ ಇಟ್ಟುಕೊಂಡು ಅದ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಅಕಸ್ಮಾತ್ ನಮ್ಮ ಮತಕ್ಷೇತ್ರದಲ್ಲಿ, ನಮ್ಮ ತಾಲೂಕಿನಲ್ಲಿ, ಅಖಂಡ ಮೂರು ತಾಲೂಕಿನಲ್ಲಿ ನಲವತ್ತು ಜನ ಗ್ರಾಮ ಮತ್ತು ಈ ಆಫೀಸರ್ ಈ office Aadhaar C D land beat ರೈತರಿಗಾಗಿ ಬೇಕಾಗ್ಯಾವ. ಇವೆಲ್ಲ ನಮ್ಗೆ ರೈತರಿಗಾಗಿ ಬೇಕಾಗ್ಯಾವು. ಅದರ ಸಲುವಾಗಿ ರೈತರ ಸಲುವಾಗಿ ಆದರೂ ಸರ್ಕಾರ ಕಣ್ಣ ತೆರಿಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
गुर्दे और पित्ते की पथरी के मरीजों के लिए खुशखबरी। Are and S pharma पेश करते हैं बेहतरीन इलाज डॉक्टर सादिया और डॉक्टर नसरीन की निगरानी में। पत्थर दोबारा जल्दी ना होने का मुकम्मल इलाज, no operation, no side effect, खानदानी सिलसिला है जारी। पत्थर घुल कर साफ और दवा पर कोई परहेजी की पाबंदी भी नहीं, होम डिलीवरी भी अवेलेबल है। मज़ीद तफसीलात के लिए रब्त करें R and S pharma, opposite Canara bank, Bahadurpura, Hyderabad, nine three nine zero six one zero four three six या nine seven zero three nine three nine four three six पर कांटेक्ट करें। इरकान की दवा भी फ्री दी जा रही है।